ಗೈಸ್, ನಾವು ಬಂದಿದ್ದೀವಿ ಇವತ್ತು ಉಣಕಲ್ ಕಂಪನ ಭಾಗಕ್ಕೆ ಸೇರಿರ್ತಕ್ಕಂಥ ಅಮರಗೋಳ ಅಂತಕ್ಕಂಥ ಒಂದು ಗ್ರಾಮ. ಈ ಗ್ರಾಮದಾಗಿರ್ತಕ್ಕಂಥ ದೇವತೆ ಭೈರವಿ ದೇವಸ್ಥಾನ ಜೊತೆಗೆ ಕೇಶವ ದೇವಸ್ಥಾನ ಅಂತಕ್ಕಂಥ ಒಂದು ದ್ವಿಕೂಟ ದೇವಾಲಯಕ್ಕೆ ನಾವು ಬಂದಿವಿ. ಈ ದೇವಸ್ಥಾನವನ್ನ ಬಾದಾಮಿ ಚಾಲುಕ್ಯರ ಮಾಂಡಲಿಕನಾದಂತ ಸೋದರಿ ಜಕ್ಕರಸ ಅಂತಕ್ಕಂಥ ಒಬ್ಬ ಅರಸ ಇದನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾನ. ನೀವು ಗಮನಿಸ್ತಿರ್ಬೋದು, ಒಳಗಡೆ ಇರ್ತಕ್ಕಂಥ ಮೂರ್ತಿ ಭೈರವಿ ಮೂರ್ತಿ ಅಂತಕ್ಕಂಥದ್ದು ಮೂಲ ಹೆಸರು. ಆದ್ರೆ ಇಲ್ಲಿರ್ತಕ್ಕಂಥ ಲೋಕಲ್ ಜನ ಆಗಿರ್ಬೋದು ಬನಶಂಕರಿ ದೇವಾಲಯ ಅಂತೇಳಿ ಈ ದೇವಸ್ಥಾನವನ್ನು ಕರೀತಾರ. ನೀವು ಗಮನಿಸ್ತಾ ಇರ್ಬೋದು, ಒಂದೇ ಕಲ್ಲಿನಲ್ಲಿ ರಚನೆ ಆಗಿರ್ತಕ್ಕಂಥ 5 ಪಟ್ಟಿಕೆಗಳಿಂದ ಕೂಡಿರ್ತಕ್ಕಂಥ ಒಂದು ದ್ವಾರ ಬಾಗಿಲನ್ನ, ಆ ದ್ವಾರ ಭಾಗದಲ್ಲಿ ಕಾಣ್ತಾ ಇರ್ಬೋದು ಲಕ್ಷ್ಮಿಯ ಒಂದು ಮೂರ್ತಿ. ಆದ್ರ ಮೇಲ್ಗಡೆ ಕಾಣ್ತಾ ಇರ್ಬೋದು ಗಣೇಶ ಆಗಿರ್ಬೋದು, ಇನ್ನು ವಿವಿಧ ರೀತಿಯ ದೇವರಗಳಿಂದ ಅಲಂಕೃತವಾದಂತ ಒಂದು ದ್ವಾರ ಬಾಗಿಲು ನೀವು ಕಾಣ್ತಾ ಇರ್ಬೋದು. ಅತ್ಯಂತ ಸುಂದರವಾದಂತ ಕುಸುರಿ ಕೆತ್ತನೆಗಳಿಂದ ಕೂಡಿರ್ತಕ್ಕಂಥ ದೇವಾಲಯ ಈ ನಮ್ಮ ಅಮರಗೋಳ ದೇವಸ್ಥಾನ, ಬನಶಂಕರಿ ದೇವಸ್ಥಾನ. ಇನ್ನೇನ್ ನಾನು ನಿಂತ್ಕೊಂಡು ಮಾತಾಡ್ತಿದ್ದೀನಲ್ಲ, ಇದು ಸುಖನಾಶಿ ಅಂತ ಕರೀತಾರೆ, ಅದು ಗರ್ಭಗೃಹ. ಇಂಥ ಒಂದು ರಚನೆಯನ್ನು ಇದು ಒಳಗೊಂಡದ. ಇದು ವೇಸರ ಶೈಲಿ, ಚಾಲುಕ್ಯ ಶೈಲಿಯನ್ನು ಒಳಗೊಂಡಿರ್ತಕ್ಕಂಥ ದೇವಸ್ಥಾನ. ಜೊತೆಗೆ ಇದು ಒಂದು ಮರಳು, ಕೆಂಪು ಮಿಶ್ರಿತ ಮರಳುಗಲ್ಲಿನಲ್ಲಿ ರಚನೆ ಆಗಿರ್ತಕ್ಕಂಥ ದೇವಸ್ಥಾನ ಕೇಶವ ದೇವಾಲಯ. ಅಂದ್ರೆ ಒಂದು ಹೆಣ್ಣು ದೇವರು, ಒಂದು ಗಂಡು ದೇವರು, ಈ ರೀತಿಯಾಗಿ ದ್ವಿಕೂಟ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕೀರ್ತಿ ನಮ್ಮ ಬಾದಾಮಿ ಡೈನಾಸಿಟಿ ಸಲ್ತದ. ನೀವು ನೋಡ್ತಾ ಇರಬಹುದು, ಹೊಯ್ಸಳರ ಕಾಲಕ್ಕೆ ಸೇರಿರ್ತಕ್ಕಂಥ ದ್ವಾರ ಸಮುದ್ರದಲ್ಲಿರ್ತಕ್ಕಂಥ ಶಾಂತಲೇಶ್ವರ ಮತ್ತು ಹೊಯ್ಸಳೇಶ್ವರ ದೇವಾಲಯವನ್ನು ಇಲ್ಲಿನ ಒಂದು ಸ್ಟ್ರಕ್ಚರ್ ನೋಡಿ ಅಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ದೇವಾಲಯಗಳು ನೀವು ಹಳೆಬೀಡಿನಲ್ಲಿ ಕಾಣಬಹುದು. ಅಂತ ಒಂದು ಅದ್ಭುತ ಶಿಲೆಯಲ್ಲಿ ಕೆಂಪು ಮಿಶ್ರಿತ ಮರಳುಗಲ್ಲಿನಲ್ಲಿ ರಚನೆ ಆಗಿರ್ತಕ್ಕಂಥ ದೇವಾಲಯ ನಮ್ಮ ಭೈರವಿ ದೇವಾಲಯ ಮತ್ತು ಕೇಶವ ದೇವಾಲಯಗಳ ಮುಂದೆ ಇರ್ತಕ್ಕಂಥ ಒಂದು ನವರಂಗ ಮಂಟಪ ನೋಡಿ. ಒಂದು ಪಿಲ್ಲರ್ ಇರ್ತಕ್ಕಂಥ ಒಂದು ಕೆತ್ತನೆ ಇನ್ನೊಂದು ಪಿಲ್ಲರ್ ಇಲ್ಲ ಅಂತ ಒಂದು ಉಬ್ಬ ಶಿಲ್ಪಗಳನ್ನು ಒಳಗೊಂಡಿರ್ತಕ್ಕಂಥ ದೇವಸ್ಥಾನ ನೀವು ಗಮನಿಸ್ತಾ ಇರಬಹುದು. ವಿಷ್ಣು ಆಗಿರ್ಬೋದು, ಮತ್ತೆ ಇಲ್ಲಿ ವರಹ ಮೂರ್ತಿ, ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಸೇರಿರ್ತಕ್ಕಂಥ ಒಂದೇನು ಇತ್ತು ನೋಡಿ ಲಾಂಛನ, ವರಹ ಮೂರ್ತಿ ಒಂದು ಮೂರ್ತಿ ಶಿಲ್ಪವನ್ನು ನೀವು ಕಾಣ್ಬೋದು. ಬನ್ನಿ ಯಾವ ರೀತಿ ಇತ್ತು ಅಂತ ಕೇಸಿ ಗಮನಿಸಿ. ಇಲ್ಲಿ ನಟರಾಜನ ಮೂರ್ತಿ ನೀವು ಗಮನಿಸ್ತಾ ಇರಬಹುದು. ಶಿವನ ಒಂದು ರೂಪ ಆಗ್ತಕ್ಕಂಥ ನಟರಾಜನ ಮೂರ್ತಿ ನೋಡಿ ಎಷ್ಟು ಅಲಂಕೃತವಾಗಿ ಉಬ್ಬ ಶಿಲ್ಪವನ್ನು ಕೆತ್ತಿದ್ದಾರೆ. ಮತ್ತೆ ನೀವು ಇಲ್ಲಿ ಗಮನಿಸಬಹುದು, ಮುಖ ವರಹನ ಮುಖ, ದೇಹ ಮನುಷ್ಯನ ದೇಹವನ್ನು ಒಳಗೊಂಡಿರ್ತಕ್ಕಂಥ ಒಂದು ಉಬ್ಬ ಶಿಲ್ಪ. ಮತ್ತೆ ಇಲ್ಲಿ ಗಮನಿಸ್ತಾ ಇರಬಹುದು ನೀವು ಲಕ್ಷ್ಮೀ ನರಸಿಂಹ ಸ್ವಾಮಿ ನೋಡಿ ಗಮನಿಸ್ತಿರ್ಬೋದು. ಹಿರಣ್ಯ ಕಶ್ಯಪವನ್ನ ಯಾವ ರೀತಿ ಕರಳನ್ನು ಸುಲಿದು ಕೊರಳಲ್ಲಿ ಹಾಕಿರ್ತಕ್ಕಂಥ ಒಂದು ಶಿಲ್ಪವನ್ನು ನೋಡಿ ಗಮನಿಸಿ. ಇಲ್ಲಿ ಆನೆಯ ಚಿತ್ರ ಆಗಿರ್ಬೋದು, ಮಖ ನೋಡಿ ಮಕರ ನಾವೇನ್ ಮೊಸಳೆ ಅಂತ ಕರಿತೀವಿ ಆಗಿರ್ಬೋದು, ಮತ್ತೆ ಅದರ ಬಾಯಿ ಒಳಗಡೆಯಿಂದ ಬಂದಿರತಕ್ಕಂಥ ನಾಗರನ ಒಂದು ಶಿಲ್ಪವನ್ನು ನೀವು ಗಮನಿಸ್ತಾ ಇರ್ಬೋದು. ಈ ರೀತಿಯಾದಂತಹ ಉಬ್ಬ ಶಿಲ್ಪವನ್ನು ಒಳಗೊಂಡಿರ್ತಕ್ಕಂಥದ್ದೇ ಈ ಬನಶಂಕರಿ ದೇವಾಲಯ ಅಧಿಪತಿ ನೋಡಿ, ಎಲ್ಲ ಕಡೆ ಇರ್ತಕ್ಕಂಥದ್ದು. ಇಂಥ ಒಂದು ಶಿಲ್ಪವನ್ನು ನಾವು ಇಲ್ಲಿ ಕಾಣ್ಬೋದು. ಇಲ್ಲೊಂದೇನೋ ನೀವು ಗಮನಿಸಬೇಕಾದಂತ ಒಂದು ವಿಚಾರವೇನಂತಂದ್ರ, ಇಲ್ಲಿ ಕೇಶವ ದೇವಾಲಯ ಶಿವಲಿಂಗ ಇದ್ರೂನು ಮುಂದ್ಗಡೆ ನಮಗ ನಂದಿ ವಿಗ್ರಹ ಕಾಣ ಸಿಗುವುದಿಲ್ಲ ಇಲ್ಲಿ ದ್ವಿಕೂಟ ದೇವಾಲಯ ಆಗಿರುವುದರಿಂದ. ಬನ್ನಿ, ಸಹೋದರ ಜಕ್ಕರಸನ ಕಾಲಾವಧಿಯಲ್ಲಿ ರಚನೆಯಾಗಿರ್ತಕ್ಕಂಥ ಶಿಲಾಶಾಸನ, ಹಳೆಗನ್ನಡದಲ್ಲಿರ್ತಕ್ಕಂಥ ಶಿಲಾಶಾಸನ, ಇದನ್ನ ಟ್ರಾನ್ಸ್ಲೇಟ್ ಮಾಡಿ ದೇವಾಲಯದ ಮುಂದ್ಗಡೆ ಕನ್ನಡ, ಇಂಗ್ಲಿಷ್, ಹಿಂದಿಯಲ್ಲಿ ಬರಿರ್ತಕ್ಕಂಥ ವ್ಯವಸ್ಥೆ. ನೋಡಿ ಮುಂದ್ಗಡೆ ಕಾಣ್ತಿದೆಯಲ್ಲ, ಇದು ಅರ್ಧ ಮಂಟಪ ಅಂತ ಕರಿತೀವಿ. ಒಂದು ಗರ್ಭಗೃಹ, ಸುಖನಾಶಿ, ನವರಂಗ ಮಂಟಪ ಮತ್ತೆ ಅರ್ಧ ಮಂಟಪ, ಈ ರೀತಿ ರಚನೆಗಳನ್ನು ಒಳಗೊಂಡಿರ್ತಕ್ಕಂಥ ದೇವಾಲಯ ಬನಶಂಕರಿ ದೇವಾಲಯ. ಈ ರೀತಿ ಇರ್ತಕ್ಕಂಥ ದೇವಾಲಯ ನೀವು ನೋಡ್ತಾ ಇರ್ಬೋದು. ಬನಶಂಕರಿ ದೇವಾಲಯದ ಮುಂದ್ಗಡೆಯಿಂದ ನೋಡಿ, ಇದೊಂದು ಮರಳು ಮಿಶ್ರಿತ ಕೆಂಪು ಕಲ್ಲಿನಲ್ಲಿ ರಚನೆ ಆಗಿರ್ತಕ್ಕಂಥ ಒಂದು ದೇವಾಲಯ ಆಗಿರೋದ್ರಿಂದ ಯಾವುದೇ ರೀತಿಯ ಅತಿ ಹೆಚ್ಚಿನ ಶಿಲ್ಪಕಲೆಗಳು ನಮ್ಗೆ ಕಂಡು ಬರುವುದಿಲ್ಲ. ಯಾಕಂದ್ರೆ ಈ ಕಲ್ಲಿನಲ್ಲಿ ಶಿಲ್ಪಗಳನ್ನ ಕೆತ್ತನೆ ಮಾಡ್ಬೇಕಂತಂದ್ರೆ ಹರಸಾಹಸ ಪಟ್ಟು ಕೆತ್ತನೆಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಯಾವುದೇ ರೀತಿ ಶಿಲ್ಪಗಳು ಕಂಡು ಬಂದಿಲ್ಲ ಅಂದ್ರೂ ಕೆತ್ತನೆಗಳಿಗೆ ಯಾವುದೇ ರೀತಿಯ ಕೊರತೆಯನ್ನ ಈ ಬಾದಾಮಿ ಚಾಲುಕ್ಯರ ಮಾಂಡಲಿಕನಾದಂತ ಜಕ್ಕರಸ ಕಡಿಮೆ ಮಾಡಿಲ್ಲ. ಬನ್ನಿ ನೋಡಿ, ಈ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಆದ್ರೆ ಕಾಲಾಂತರದಲ್ಲಿ ಅವು ಕಾಲದ ಒಂದು ಮಳೆ ಆಗಿರ್ಬೋದು, ಗಾಳಿ ಆಗಿರ್ಬೋದು, ವಿವಿಧ ರೀತಿಯ ಅವಮಾನಗಳಿಗೆ ಸಿಲುಕಿ ತನ್ನ ಸೌಂದರ್ಯವನ್ನು ಮಾಸಿ ಹೋಗ್ತಕ್ಕಂಥ ಕೆಲಸ ನೀವು ಗಮನಿಸ್ತಾ ಇರ್ಬೋದು. ಬನ್ನಿ ಜೂಮ್ ಹಾಕಿ, ಈ ರೀತಿ ಆಗಿರ್ತಕ್ಕಂಥದ್ದು ಇದು ನೋಡಿ ಯಾವ ರೀತಿ ಇದೆ ಅಂತೇಳಿ. ಇತ್ತೀಚಿನ ದಿನಮಾನಗಳಲ್ಲಿ ರೀಕನ್ಸ್ಟ್ರಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿದರೆ ನೀವು ನಂಬರ್ಗಳನ್ನ ಗಮನಿಸಬಹುದು. ಗಾಯ್ಸ್, ನೀವು ಗಮನಿಸ್ತಾ ಇರ್ಬೋದು, HH, H7, G4, F4 ಈ ರೀತಿ FI ಅಂತ ಹೇಳಿ ಯಾಕೆ ಬರ್ದಾರೆ ಅಂತಂದ್ರ, ಇತ್ತೀಚಿನ ದಿನಮಾನಗಳಲ್ಲಿ ಅದು ಏನು ನೀರುಗಳು ಎಳೆದು ಕಸಿ ಕೆಂಪು ಮಿಶ್ರಿತ ಕಲ್ಲಲ್ಲ, ಅದು ಉಬ್ಬಿ ಕೇಸಿ ಸ್ವಲ್ಪ ವಾಲಿರುವುದರಿಂದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂತ ತಂತ್ರಜ್ಞರನ್ನ ಕರ್ಕೊಂಡು ಬಂದು ಮತ್ತೆ ಒಳ್ಳೆ ರೀಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದೆ. ನಮ್ಗಳಿಗೆ ನೋಡೋದಕ್ಕೆ ಒಂದು ಸಿಗ್ತದ. ಮಸ್ಟ್ ಅಂಡ್ should ಬಂದು ವಿಸಿಟ್ ಮಾಡ್ತಕ್ಕಂಥ ಪ್ಲೇಸ್. ಕೇಶವ ದೇವಾಲಯ ನಾಗರ ಶೈಲಿಯನ್ನು ಒಳಗೊಂಡಿರ್ತಕ್ಕಂಥ ದೇವಾಲಯ ಅಂತೇಳಿ ನಮ್ಗೆ ಹೆಂಗ್ ಗೊತ್ತಾಗ್ತದ ಅಂತಂದ್ರ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ದೇವಾಲಯದ ಪಿಲ್ಲರ್ಗಿರ್ತಕ್ಕಂಥದ್ದು ನಾಗರ ಶೈಲಿಯನ್ನ ನಮ್ ಕಣ್ಣ ಮುಂದೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಬನ್ನಿ ಇಲ್ಲಿ ಯಾವ ರೀತಿ ಇದೆ ಅಂತ ನೋಡೋಣ. ಇನ್ನು ಭೈರವಿ ದೇವಾಲಯ, ಭೈರವಿ ದೇವಾಲಯ ಐತಲ್ಲ, ಮೆಟ್ಲಿನ ಆಕಾರದಂತ ಒಂದು ಗೋಪುರಗಳನ್ನ ಕಾಣ್ತೀವಿ ನಾವು. ಗಮನಿಸ್ತಾ ಇರ್ಬೋದು ನೀವು. ನೋಡಿ, ಒಂದೊಂದಾಗಿ ಗಮನಿಸಿ. ಗೋಪುರಗಳು ನೋಡಿ, ನೋಡಿ ಪಿಲ್ಲರಿನ ಗೋಪುರಗಳು ಯಾವ ರೀತಿ ಗಮನಿಸ್ತಾ ಇರ್ಬೋದು ನೀವು. ನಾಗರ ಶೈಲಿ ಏನು ಸೌಂದರ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಿರ್ಮಾಣ ಮಾಡಿರ್ತಕ್ಕಂಥ ನಾಗರ ಶೈಲಿಯನ್ನು ನೀವು ಮೇಲ್ಗಡೆ ಕಾಣ್ಬೋದು. ಈ ಕೋಷ್ಟಕದಲ್ಲಿ ದೇವರು ಇರಬೇಕಾಗಿತ್ತು, ಆದ್ರೆ ಇಲ್ಲ. ಬನ್ನಿ, ನಾಗ ದ್ರಾವಿಡ ಶೈಲಿಯ ಒಂದು ಶಿಲ್ಪಕಲೆ ಯಾವ ರೀತಿ ಇತ್ತು ಅಂತೇಳಿ ಈ ಭೈರವಿ ದೇವಾಲಯವನ್ನು ನೋಡಿದ್ರೆ ಗೊತ್ತಾಗ್ತದೆ.